Nadamaya ಈ ಲೋಕವೆಲ್ಲ.
ನನ್ನ ಹೆಸರು ಸ್ನೇಹ ದೀಪಕ್. ನಾನು ಹಾಡುತ್ತಿರುವ ಹಾಡು ಪಾಲಿಸಿ ಎನ್ನ ಶ್ರೀ ಮಹಾಲಕ್ಷ್ಮಿ. ರಾಗ ರಂಜಿನಿ ರಾಗ, ತಾಳ ಆದಿತಾಳ. ಪಾಲಿಸೆಯನ್ನ ಶ್ರೀ ಮಹಾಲಕ್ಷ್ಮಿ, ಪಾಲಿಸೆಯನ್ನನು ಪಾಲಾಬ್ಧಿ ಸಂಜಾತೆ, ಪಾಲಿಸೆಯನ್ನ ಶ್ರೀ ಮಹಾಲಕ್ಷ್ಮಿ. ವೇದಾಭಿಮಾನಿ ಸಾರ ಸಾಕ್ಷಿ ಶ್ರೀಧರ ರಮಣಿ, ವೇದಾಭಿಮಾನಿ ಸಾರ ಸಾಕ್ಷಿ ಶ್ರೀಧರ ರಮಣಿ, ಕಾದುಕು ನಿನ್ನಯ ಪಾದ ಸೇವಕರನು, ಕಾದುಕು ನಿನ್ನಯ ಪಾದ ಸೇವಕರನು, ಆದಿಶಕ್ತಿ ಸರ್ವದಾರೆ ಗುಣಪೂರ್ಣೆ, ಆದಿಶಕ್ತಿ ಸರ್ವದಾರೆ ಗುಣಪೂರ್ಣೆ, ಪಾಲಿಸಿ ಎನ್ನ ಶ್ರೀ ಮಹಾಲಕ್ಷ್ಮಿ. ನೀನಲ್ಲ ಧನ್ಯ ರಕ್ಷಿಪರನ್ನು ಕಾಡೆನು ಜಗದೊಳು, ನೀನಲ್ಲ ಧನ್ಯ ರಕ್ಷಿಪರನ್ನು ಕಾಣೆನು ಜಗದೊಳು. ಧನವಂತ ಕಾಸಿರಿ ಪುರಂದರ ವಿಠಲನ, ಧನವಂತ ಕಾಸಿರಿ ಪುರಂದರ ವಿಠಲನ, ಧ್ಯಾನಿಪ ಭಕುತರ ಮಾನ ನಿನ್ನದು ತಾಯೇ, ಧ್ಯಾನಿಪ ಭಕುತರ ಮಾನ ನಿನ್ನದು ತಾಯೇ, ಪಾಲಿಸಿ ಎನ್ನ ಶ್ರೀ ಮಹಾಲಕ್ಷ್ಮಿ, ಪಾಲಿಸಿ ಎನ್ನನು ಪಾಲಾಬ್ಧಿ ಸಂಜಾತೆ, ಪಾಲಿಸಿ ಎನ್ನ ಶ್ರೀ ಮಹಾಲಕ್ಷ್ಮಿ.
Nadamaya ಈ ಲೋಕವೆಲ್ಲ.